ನಮಸ್ಕಾರ. ಪ್ಯಾರಿಸ್ Olympics ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಅದು ತನ್ನ ಇನಾಗ್ರೇಷನ್ ಅನ್ನ ಪ್ರಾರಂಭ ಮಾಡಿದೆ. ಭಾರತ ಈಗಾಗಲೇ ನೂರ ಹದಿನೈದಕ್ಕೂ ಅಧಿಕ ಅಥ್ಲೀಟ್ಸ್ಗಳನ್ನು ಕಳಿಸಿಕೊಟ್ಟಿದೆ ಮತ್ತು ಸುಮಾರು ತೊಂಬತ್ತರಿಂದ ತೊಂಬತ್ತೈದು ಮೆಡಲ್ಸ್ಗಳನ್ನು ಗೆಲ್ಲಬಹುದಾದಂಥ ಟಾರ್ಗೆಟನ್ನು ಇಟ್ಕೊಂಡು ಹೋಗಿದೆ. ಅದರಲ್ಲಿ ಆಲ್ರೆಡಿ ಹಿಂದೆ ಮೆಡಲ್ ಗೆದ್ದವರು ಕೂಡ ಸೇರಿದ್ದಾರೆ. ಬಹಳ ಮುಖ್ಯವಾಗಿ ಈ ಕಾರಣಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇಲ್ಲ. ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗಾಗಲೇ ಬರ್ತಾ ಇರುವ ವರದಿಗಳ, ಮಾಹಿತಿಗಳ ಮತ್ತು ಇಡೀ ವಿಶ್ವವೇ ಹೇಳ್ತಾ ಇರುವ ಒಂದು ಸಂಗತಿ ಏನು ಅಂತ ಹೇಳಿದ್ರೆ, ಒಲಿಂಪಿಕ್ಸಿನ ಇತಿಹಾಸದಲ್ಲಿ, ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಒಲಿಂಪಿಕ್ಸಿನ ಇತಿಹಾಸದಲ್ಲಿಯೇ ಪ್ಯಾರಿಸ್ Olympics ಅತಿ ಅಪಾಯಕಾರಿಯಾಗಬಹುದಾದ, ರಕ್ಷಣೆಯ ದೃಷ್ಟಿಯಿಂದ ದೊಡ್ಡ ಚಾಲೆಂಜ್ ಆಗಿರುವ, ವಲ್ನರೇಬಲ್ ಆಗಿರುವ ಮತ್ತು ಸೇಫ್ಟಿ ಕನ್ಸರ್ನ್ಸ್ಗಳ ಕಾರಣದಿಂದ ಇದು ಸೇಫ್ ಆಗಿ ಕಂಡಕ್ಟ್ ಆಗುತ್ತಾ ಅನ್ನುವಂಥ ಅನೇಕ ಪ್ರಶ್ನೆಗಳು ಹಲವರನ್ನ ಕಾಡ್ತಾ ಇದೆ. ಹಾಗಾಗಿ ತುಂಬ ಈ ಒಲಿಂಪಿಕ್ಸನ್ನು ಒಂದು ಕಡೆಗೆ ಅದರ ಸ್ಪೋರ್ಟಿವ್ನೆಸ್ ಅಥವಾ ಸ್ಪೋರ್ಟ್ಸ್ ಇವೆಂಟ್ಸ್ಗಳಿಗೆ, ಮತ್ತೊಂದು ಕಡೆಗೆ ಪ್ರತಿ ಇವೆಂಟಿಗೂ ಮಿಲಿಯನ್ ಗಟ್ಟಲೆ ಜನರು ನೋಡ್ಲಿಕ್ಕೂ ಆಗುತ್ತೆ ಮತ್ತು ಟಿಕೆಟ್ಸ್ಗಳನ್ನು ತೆಗೆದುಕೊಂಡು ಬಂದು ನೇರವಾಗಿ ವೀಕ್ಷಣೆ ಮಾಡುವಂಥ ಅವಕಾಶ, ಅಂದರೆ ಟೂರಿಸಂನ ರಶ್ ಕೂಡ ಇರುವಂಥ ಸಾಧ್ಯತೆ. ಇಂಥ ಹೊತ್ತಿನಲ್ಲಿ ಫ್ರಾನ್ಸ್ನಲ್ಲಿ ಒಂದು ತಯಾರಿ ಹೇಗಾಗಿದೆ ಮತ್ತು ಈ ಸಂದರ್ಭದಲ್ಲಿ ಫ್ರಾನ್ಸ್ನಲ್ಲಾಗಿದ್ರೂ ಕೂಡ ದೊಡ್ಡದಾದಂಥ ಸೆಕ್ಯೂರಿಟಿ ಥ್ರೆಟ್, ರಕ್ಷಣಾ ಚಾಲೆಂಜ್ ಅನ್ನುವಂಥದ್ದು ಎದುರಾಗಿದೆ. ಯಾಕೆ ಇದು ಆಗ್ತಾ ಇರ್ತಕ್ಕಂಥದ್ದು, ಹೇಗೆ, ಏನು ಎತ್ತ, ಈ ಎಲ್ಲ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಪ್ರಾರಂಭದಲ್ಲಿ ಪ್ಯಾರಿಸ್ Olympics ಎರಡು ಸಾವಿರದ ಇಪ್ಪತ್ನಾಲ್ಕು, ಈ ಮೊದಲಿನ Olympics ಜಪಾನ್ನಲ್ಲಿ ಆಗಿರ್ತಕ್ಕಂಥದ್ದು. ಈ ಒಲಿಂಪಿಕ್ಸಿನ ಸಂದರ್ಭದಲ್ಲಿ, ಅಂದರೆ ಪ್ಯಾರಿಸ್ನಲ್ಲಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ಒಂದು ಕಡೆಗೆ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥದ್ದು ಏನು, ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅನ್ಪ್ರೆಸಿಡೆಂಟೆಡ್ ಆಗಿ ಹಿಂದೆ ಯಾವ ಒಲಿಂಪಿಕ್ಸ್ಗಳಿಗೂ ಈ ರೀತಿಯ ಸೆಕ್ಯೂರಿಟಿ ಚಾಲೆಂಜಸ್ಗಳಿರಲಿಲ್ಲ, ರಿಸ್ಕ್ಗಳಿರಲಿಲ್ಲ. ಆದರೆ ಈ ಬಾರಿ ಅದು ಅತಿ ಹೆಚ್ಚಾಗಿ ಪರಿಣಮಿಸ್ತಾ ಇದೆ ಮತ್ತು ಫ್ರಾನ್ಸ್ ಕೂಡ ಇದಕ್ಕೆ ಪೂರಕವಾಗಿರುವಂತೆ ಹೆಚ್ಚುವರಿ ಇಪ್ಪತ್ತು ಸಾವಿರ ಸೆಕ್ಯೂರಿಟಿ ಗಾರ್ಡ್ಗಳನ್ನು, ಹತ್ತು ಸಾವಿರ ಹೆಚ್ಚುವರಿ ಮಿಲಿಟರಿ ಪರ್ಸನಲ್ಗಳನ್ನು, ಒಂದೊಂದು ಸಣ್ಣ ಸಣ್ಣ ಏರಿಯಾಗಳಲ್ಲಿಯೂ ಕೂಡ ಸೆಕ್ಯೂರಿಟಿ ಬೀಫಿಂಗ್ ಅನ್ನುವಂಥದ್ದು ತುಂಬ ಸ್ಟ್ರಾಂಗ್ ಆಗಿ ನಡೀತಾ ಇದೆ. ಯಾಕೆ? ಯಾಕಂದರೆ ಅದರ ಇಂಟೆಲಿಜೆನ್ಸ್ಗೆ ಬಂದಿರತಕ್ಕಂಥ ಮಾಹಿತಿಗಳ ಪ್ರಕಾರ ಒಂದು ಕಡೆಗೆ ಐಸಿಸ್ ಕಡೆಯಿಂದ ದಾಳಿಯಾಗುವಂಥ ಸಾಧ್ಯತೆ ಇರುತ್ತೆ, ಲೋನ್ ವುಲ್ಫ್ಗಳಾಗಿ ಅಥವಾ ಒಂದು ಪ್ಲ್ಯಾಂಡ್ ಆದಂಥ ರೀತಿಯಲ್ಲಿ. ಎರಡನೇದು, ಆ ದೇಶದಲ್ಲೇ ಇರ್ತಕ್ಕಂಥ ಒಂದಷ್ಟು ಪೊಲಿಟಿಕಲ್ ಮೂಮೆಂಟ್ಸ್ಗಳಾಗಿರ್ಬೋದು ಅಥವಾ ಒಂದಷ್ಟು ಬಂಡುಕೋರರಾಗಿರ್ಬೋದು, ಅವರಿಂದ ಸೆಕ್ಯೂರಿಟಿ ಬ್ರೀಚ್ ಆಗುವ ಥ್ರೆಟ್ ಆಗುವ ಸಾಧ್ಯತೆ ಇರುತ್ತೆ ಅಂತ. ಮೂರನೇದು, ಇಸ್ರೇಲ್ ಮತ್ತು ಹಮಾಸ್ ಯುದ್ಧ ಆಗ್ತಾ ಇದೆ. ಇಸ್ರೇಲ್ ಹೇಗೆ ಅಟ್ಯಾಕ್ ಮಾಡ್ತಾ ಇದೆಯೋ ಹಾಗೆ ಹಮಾಸಿಗಳು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮ್ಯೂನಿಕ್ ಒಲಿಂಪಿಕ್ನಲ್ಲಿ ಜರ್ಮನಿಯಲ್ಲಿ ಹೇಗೆ ಇಸ್ರೇಲಿ ಅಥ್ಲೀಟ್ಸ್ಗಳ ಮೇಲೆ ದಾಳಿ ಮಾಡಿ ಸಾಯಿಸಿದ್ರು, ಆ ನಂತರದಲ್ಲಿ ಇಸ್ರೇಲ್ ಹೇಗೆ ತನಗೆ ಬೇಕಾದಂಥ ರಿವೆಂಜನ್ನು ಪಡೆದುಕೊಂಡಿತ್ತೋ ಅದು ರಿಪೀಟ್ ಆಗಬಾರ್ದು ಅನ್ನುವಂಥ, ಅಥವಾ ಹಮಾಸ್ ಮತ್ತು ಇಸ್ರೇಲ್ನ ಯುದ್ಧದ ಕಾರಣದಿಂದ ಅಲ್ಲಿ ಒಂದು ಸೆಕ್ಯೂರಿಟಿ ಥ್ರೆಟ್ ಅನ್ನುವಂಥದ್ದು. ಕೊನೆಯದಾಗಿ ರಷ್ಯಾ ಮತ್ತು ಯುಕ್ರೈನ್ ನಡುವಿನ ಯುದ್ಧ ಆಗ್ತಾ ಇದೆ. ಆ ಆ ಕಾರಣದಿಂದ ಯುಕ್ರೈನ್ ಕಡೆಯ ಸಪೋರ್ಟರ್ಸ್ಗಳು ರಷ್ಯನ್ ಅಥ್ಲೀಟ್ಸ್ ಮೇಲೆ ದಾಳಿ ಮಾಡ್ಲಿಕ್ಕಾಗಿರ್ಬೋದು, ಅಥವಾ ರಷ್ಯನ್ ಕಡೆಯವರು ಯುಕ್ರೈನಿಯನ್ಸ್ಗಳ ಮೇಲೆ ದಾಳಿ ಮಾಡುವಂಥ ಸಾಧ್ಯತೆ ಇರ್ಬೋದು, ಅಥವಾ ಈ ಇಬ್ಬರಲ್ಲಿಯೂ ಕೂಡ ಯಾರಾದರೂ ವೆಸ್ಟ್ ಅನ್ನುವಂಥದ್ದು ಯುಕ್ರೈನಿನ ಜೊತೆಗೆ ನಿಂತಿದೆ ಅಥವಾ ಸಮರ್ಪಕವಾಗಿ ನಿಂತಿಲ್ಲ ಅನ್ನುವಂಥ ಕಾರಣಕ್ಕೆ ದಾಳಿ ಮಾಡುವಂಥ ಎಲ್ಲ ಸಾಧ್ಯತೆಗಳಿದೆ. ಸೊ ಮಲ್ಟಿಪಲ್ ಆಂಗಲ್ಸ್ ಇಂದ ಇದನ್ನ ನೋಡಬಹುದು. ಇದಕ್ಕೆ ಬೇರೆ ಬೇರೆ ರೀತಿಯಾದಂಥ ಪತ್ರಿಕಾ ವರದಿಗಳು ಇದನ್ನ ಇನ್ನಷ್ಟು ಪುಷ್ಟಿ ಕೊಡ್ತಾ ಇದೆ. ಅಂದ್ರೆ ಯಾವ ರೀತಿಯಲ್ಲಿ ಇದು ಸೆಕ್ಯೂರಿಟಿಯ ಕನ್ಸರ್ನಿನ ಸಂದರ್ಭದಲ್ಲಿ, ಸೇಫ್ಟಿಯ ಕನ್ಸರ್ನಿನಲ್ಲಿ ದೊಡ್ಡ ಒಂದು ವಲ್ನರೇಬಲ್ ಆದಂಥ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಎಕ್ಸೈಟ್ಮೆಂಟ್ ಒಂದು ಕಡೆಗಾದರೆ ಭಯವು ಮತ್ತೊಂದು ಕಡೆಗೆ ಫ್ರಾನ್ಸಿನ ಜನರನ್ನ ಅಥವಾ ಫ್ರಾನ್ಸಿಗೆ Olympics ಅನ್ನ ನೋಡ್ಲಿಕ್ಕೆ, ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಯಾರೆಲ್ಲ ಹೋಗಿದ್ದಾರೆ ಅವರಲ್ಲಿ ಎಲ್ಲ ಕಾಡ್ತಾ ಇದೆ. ಎಲ್ಲ ಹೆಚ್ಚು ಕಡಿಮೆ ಮಾಧ್ಯಮಗಳು ಇದನ್ನೇ ಬಿತ್ತರಿಸ್ತಾ ಇದೆ. ಒಂದು ಕಡೆಗೆ ರೈಲ್ವೆ ಲೈನ್ ಅನ್ನ ಕಟ್ ಮಾಡಿ ಬಿಡ್ತಾರ, ಬೇರೆ ಬೇರೆ ರೀತಿಯಾದಂಥ ರೀತಿಯಲ್ಲಿ ಸಿವಿಲಿಯನ್ಸ್ ಅಟ್ಯಾಕ್ ಆಗುತ್ತಾ, ಈ ರೀತಿಯ ಅನೇಕ ಥ್ರೆಟ್ಗಳು ಈ ಪ್ಯಾರಿಸ್ ಒಲಿಂಪಿಕ್ಸಿನ ಮೇಲೆ ಎದುರಾಗಿರ್ತಕ್ಕಂಥದ್ದು. ಯಾಕೆ ಇಂಥ ಒಂದು ಕಾರಣ ಇದಾಯ್ತು ನೋಡಿ, ನಮ್ಗೆ ಗೊತ್ತಾಗಬೇಕು. ಒಂದು ಕಡೆಗೆ ಯುರೋಪಿಯನ್ ಯೂನಿಯನ್ನ ಚುನಾವಣೆಗಳು ನಡೆದಿದೆ. ಅಲ್ಲಿ the surge of right wing right wing surge ಅನ್ನುವಂಥದ್ದಾಗಿದೆ. ಅವರಿಗೆ ಹೆಚ್ಚಿನ ಸ್ಥಾನಗಳು ಯುರೋಪಿಯನ್ ಯೂನಿಯನ್ ಅಲ್ಲಿ ಸಿಕ್ಕಿದೆ. ಯುರೋಪಿಯನ್ ಯೂನಿಯನ್ ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಒಂದು ಎಕನಾಮಿಕ್ ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆಗೆ ಇಮಿಗ್ರೇಷನ್ನ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದೆ. ಅದನ್ನ ಸ್ವಲ್ಪ ಮುಂದೆ ಚರ್ಚೆ ಮಾಡಿ. ಇದನ್ನ ಅರ್ಥ ಮಾಡ್ಕೊಂಡಂತ ಅಥವಾ ಇದನ್ನ ಮೊದಲೇ ಓದಿದಂತಹ ಫ್ರಾನ್ಸಿನ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಏನ್ ಮಾಡ್ತಾರೆ, ಬಹುಶಃ ನನ್ನ ಸ್ಟೆಬಿಲಿಟಿಯ ಪ್ರಶ್ನೆ ಚುನಾವಣೆಗೆ ಇನ್ನೂ ಎರಡು ವರ್ಷ ಇದೆ ಅನ್ನುವಾಗ್ಲೇ ಅವರು ನೇರವಾಗಿ ಚುನಾವಣೆಯ ಚುನಾವಣೆಯ ಹಾದಿಯತ್ತ ಹೋಗ್ತಾರೆ, stating that I want to conduct the elections, early elections and understand whether ನನಗೆ ಈ ಸಪೋರ್ಟ್ ಅನ್ನುವಂಥದ್ದು ಇದೆಯಾ ಅನ್ನುವಂಥ ಐಡಿಯಾವನ್ನ ಅವರು ಕೇಳ್ಕೊಳ್ಳಿಕ್ಕೋಸ್ಕರ ಜನರ ಮುಂದೆ ಚುನಾವಣೆಗೆ ಹೋಗ್ತಾರೆ. ಸಾಮಾನ್ಯವಾಗಿ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ನಿಮಗೆ ನೇರವಾಗಿ ಸಪೋರ್ಟ್ ಇದ್ರೆ ಜನರಿಂದ ಸಿಗುತ್ತೆ, ನೀವು ಸೋತೋದ್ರೆ ಅಲ್ಲಿ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಆಗುವಂಥ ಸಾಧ್ಯತೆ ಇರುತ್ತೆ. ಪ್ರಸ್ತುತ ಫ್ರಾನ್ಸಿನ ಸಂದರ್ಭದಲ್ಲಿಯೂ ಇದೇ ಆಗಿರ್ತಕ್ಕಂಥದ್ದು. ಪ್ರೈಮ್ ಮಿನಿಸ್ಟರ್ ಯಾರು ಬ್ಯಾಕ್ ಮಾಡ್ತಾ ಇದ್ರೋ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಪಾರ್ಟಿಯವರು, ಅವರು ಸೋತೋದ್ರು. ಬೇ ಬೇಕಾಗಿರ್ಲಿಲ್ಲ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ಗೆ, ಆದರೆ ಒಲಿಂಪಿಕ್ಸ್ನಂತ ದೊಡ್ಡ ಇವೆಂಟ್ ಇರುವಂತ ಸಂದರ್ಭದಲ್ಲಿ ಅವರು ಅರ್ಲಿ ಚುನಾವಣೆಗೆ ಹೋಗ್ಬಿಟ್ಟು ಸೋಲನ್ನಪ್ತಾರೆ, ಅವರ ಪಾರ್ಟಿ ಸೋಲುತ್ತೆ.
ಒಂದು ಕಡೆಗೆ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಆಗಿದೆ. ಸ್ಟ್ರಾಂಗ್ ಆದಂಥ ಪೊಲಿಟಿ ಇದ್ದರೆ ಎಕನಾಮಿಯನ್ನು ಗಾರ್ಡಿ ಗಾರ್ಡಿಯನ್ ಮಾಡುತ್ತೆ, ಎಕನಾಮಿಯನ್ನು ನೋಡಿಕೊಳ್ಳುತ್ತೆ. ಪೊಲಿಟಿ ಸ್ಟ್ರಾಂಗ್ ಆಗಿದ್ದಾಗ ಎಕನಾಮಿಯು ಕೂಡ ಸ್ಟ್ರೆಂಥನ್ಡ್ ಆಗಿರುತ್ತೆ. ಅದಕ್ಕೆ ಎಲ್ಲ ಸರ್ಕಾರಗಳು ಎಲ್ಲ ಸಂದರ್ಭದಲ್ಲಿ ಯಾವುದೇ ಚುನಾವಣೆಯಲ್ಲಿ ಸ್ಟೇಬಲ್ ಆದಂಥ ಗೌರ್ಮೆಂಟ್ಗಳು ಬಹಳ ಮುಖ್ಯ ಅಂತ ಹೇಳುವಂಥದ್ದು. ಅದು ಕೇಂದ್ರ ಚುನಾವಣೆ, ರಾಜ್ಯ ಚುನಾವಣೆ ಯಾವುದೇ ಆಗಿರ್ಬೋದು, ಏನೇ ಆಗಲಿ, ಸ್ಟೆಬಿಲಿಟಿ ಇದ್ದರೆ ಸ್ಟ್ರಾಂಗ್ ಆದಂಥ ಡಿಸಿಷನ್ ಅನ್ನು ತೆಗೆದುಕೊಳ್ಳಿಕ್ಕಾಗತ್ತೆ, ಸ್ಟ್ರಾಂಗ್ ಆದಂಥ ಎಕನಾಮಿಕ್ ರಿಫಾರ್ಮ್ಸ್ ಅನ್ನು ತರಲಿಕ್ಕಾಗತ್ತೆ. ಯಾವುದನ್ನು ಮಾಡಿದ್ರು ಕೂಡ ಬಹಳ ಸ್ಟೇಬಲ್ ಆಗಿ ಮಾಡಬೇಕು. ಇವತ್ತು ಫ್ರಾನ್ಸ್ನಲ್ಲಿ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ, ಪ್ರೆಸಿಡೆಂಟ್ ವಿರುದ್ಧನೇ ಜಾತಗಳಾಗುವಂಥದ್ದು, ಬೇರೆ ಬೇರೆ ಮೂಮೆಂಟ್ಸ್ಗಳಾಗುವಂಥದ್ದು, ರೂಲಿಂಗ್ ಪಾರ್ಟಿಯಲ್ಲಿಯೂ ಕೂಡ ಸರಿಯಾದಂಥ ಸ್ಟೆಬಿಲಿಟಿ ಇಲ್ಲದೆ ಇರುವಂಥದ್ದು, ಇದರಿಂದ ಎಕನಾಮಿಕ್ ಇನ್ಸ್ಟೆಬಿಲಿಟಿ ಆಗುವಂಥ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಸ್ಟೆಬಿಲಿಟಿ ಕೈ ಕೊಟ್ಟಾಗ ಸೆಕ್ಯೂರಿಟಿ ಅನ್ನುವಂಥದ್ದು ದೊಡ್ಡ ಚಾಲೆಂಜ್ ಆಗುತ್ತೆ. ಈ ಸಂದರ್ಭದಲ್ಲಿ ಫ್ರಾನ್ಸ್ನಲ್ಲಿ ಇದೇ ಆಗಿರ್ತಕ್ಕಂಥದ್ದು. ಒಂದು ಕಡೆಗೆ ರಷ್ಯಾ ಯುಕ್ರೈನ್ ವಾರ್ ಜಗತ್ತು ಎದುರಿಸ್ತಾ ಇದೆ, ಇನ್ನೊಂದು ಕಡೆಗೆ ಇಸ್ರೇಲ್ ಹಮಾಸ್ ವಾರ್ ಜಗತ್ತು ಅದನ್ನು ಕೂಡ ನೋಡ್ತಾ ಇದೆ. ಅದರ ರೆಪರ್ಕರ್ಷನ್ಸ್ ಬೇರೆ ಏನೆಲ್ಲ ದೊಡ್ಡ ಇವೆಂಟ್ ಆಗುತ್ತೆ, ಅಟೆನ್ಷನ್ ಅನ್ನ ಡ್ರ್ಯಾಗ್ ಮಾಡ್ಲಿಕ್ಕೆ ದೊಡ್ಡವರದ್ದು ದೊಡ್ಡವ್ರು ನೋಡಬೇಕು, ಇಲ್ಲಿ ನಮ್ಮ ಮೇಲೆ ಅನ್ಯಾಯ ಆಗ್ತಾ ಇದೆ, ಹೀಗಾಗ್ತಾ ಇದೆ, ಹಾಗಾಗ್ತಾ ಇದೆ, ಅನಾಚಾರ ಆಗ್ತಾ ಇದೆ, ನಮ್ಗಲ್ಲಿ ಗೆಲ್ಲಕ್ಕಾಗ್ತಾ ಇಲ್ಲ, ಇಲ್ಲಿ ಏನಾದ್ರೂ ಮಾಡೋಣ, ಈ ರೀತಿಯ ಅನೇಕ ಕಾರಣಗಳಿಂದ ಇವ್ರು ಬಿಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮ್ಯೂನಿಕ್ ಅಥವಾ ಅದಾದ ಮೇಲೆ ಅಟ್ಲಾಂಟಾದ ಮೇಲೆ ಅಟ್ಲಾಂಟಾ ಒಲಿಂಪಿಕ್ಸಿನ ಸಂದರ್ಭದ ದಾಳಿಗಳು, ಅನಂತರದಲ್ಲಿ ಸೆಕ್ಯೂರಿಟಿ ಬಹಳ ಬ್ರೀಫ್ ಅಥವಾ ಬೀಫಿಂಗ್ ಅನ್ನುವಂಥದ್ದು ಸ್ಟ್ರಾಂಗ್ ಆಗಿರ್ತಾ ಇತ್ತು. ಆದರೆ ಇಷ್ಟು ಸ್ಟ್ರಾಂಗ್ ಅಲ್ಲ. ಇವತ್ತು ಥ್ರೆಟ್ ಅನ್ನುವಂಥದ್ದು ದೊಡ್ಡದಾಗಿದೆ. ಭಾರತದಿಂದ ಏನಾಗಿದೆ, ಸಿ ಎ ಪಿ ಎಫ್ ಅವರು ಹೋಗಿದ್ದಾರೆ ಮತ್ತು ದೊಡ್ಡ ದೊಡ್ಡದಲ್ಲದೆ ಇದ್ರೂ ಕೂಡ ಬಹಳ ಟ್ರೈನ್ಡ್ ಆದಂಥ ಬೆಟಾಲಿಯನ್ ಹೋಗಿರ್ತಕ್ಕಂಥದ್ದು. ಇವತ್ತು ಫ್ರಾನ್ಸಿನ ಸಂದರ್ಭದಲ್ಲಿ ನಾನು ಆಗಲೇ ಹೇಳಿದೆ, ಎರಡು ಸಂಗತಿಗಳು ಬಹಳ ಬಾಧಿಸ್ತಾ ಇರುವಂಥದ್ದು. ಒಂದು ರಷ್ಯಾ ಯುಕ್ರೈನ್ನ ಪಾಸಿಬಿಲಿಟೀಸು, ಯುಕ್ರೈನ್ ಕಡೆಯವರು ರಷ್ಯಾ ಕಡೆಯವರು ದಾಳಿ ಮಾಡಬಹುದು ಅಂತ. ಇನ್ನೊಂದು ಕಡೆಗೆ ಇಸ್ರೇಲ್ ಮತ್ತು ಹಮಾಸಿನ ಕಾರಣವನ್ನು ಕೊಟ್ಟು ಐಸಿಸ್ ತನ್ನ ಹಳೆಯ ನೆಟ್ವರ್ಕ್ ಅನ್ನ ರಿವೈವ್ ಮಾಡುವಂತ ಪ್ರಯತ್ನ ಮಾಡಬಹುದು. ಹೇಗೆ? ಒಂದು ಕಡೆಗೆ ಫ್ರಾನ್ಸ್ ತನ್ನ ಅಥ್ಲೀಟ್ಸ್ಗಳಿಗೆ ಒಂದು ಆದೇಶವನ್ನು ಹೊರಡಿಸಿದೆ. ಅದೇನು ಅಂತ ಹೇಳಿದ್ರೆ, ನಮ್ಮ ದೇಶದ ಮುಸ್ಲಿಂ ಅಥ್ಲೀಟ್ಸ್ಗಳು ಯಾರು ಕೂಡ ಹಿಜಾಬ್ ಹಾಕೊಂಡು ಅಥ್ಲೀಟ್ಸ್ನಲ್ಲಿ ಪಾಲ್ ಅಥ್ಲೆಟಿಕ್ ಇವೆಂಟ್ಸ್ಗಳಲ್ಲಿ ಪಾಲ್ಗೊಳ್ಳುವಂತಿಲ್ಲ ಅಂತ. ಇದು ದೊಡ್ಡದಾಗಿ ಮುಸ್ಲಿಂ ವರ್ಲ್ಡಿನಲ್ಲಿ ಅಥವಾ ಫ್ರಾನ್ಸಿನಲ್ಲಿರ್ತಕ್ಕಂಥ ಅನೇಕ ರ್ಯಾಡಿಕಲ್ಸ್ಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ನಮಗೆಲ್ಲ ಗೊತ್ತು, ಇಲ್ಲಿ ಮ್ಯಾಪ್ ನೋಡ್ತಾ ಇದ್ದೀರಲ್ಲ, ಫ್ರಾನ್ಸ್. ಫ್ರಾನ್ಸ್ ಅನ್ನುವಂಥದ್ದು ಸೆಕ್ಯುಲರ್ ಕಂಟ್ರಿ ಅಂತ ಬಹಳ ಹಿಂದಿನಿಂದ ಗುರುತರವಾಗಿ ಗುರುತಿಸಿಕೊಂಡಿದ್ದ ದೇಶ ಆಯ್ತು. ಈ ದೇಶಕ್ಕೆ ಒಂದು ದೊಡ್ಡ ಸವಾಲು ಇಮಿಗ್ರೇಷನ್. ಇಷ್ಟು ವರ್ಷಗಳ ಕಾಲ ಯುರೋಪಿಗೆ ಅರ್ಥ ಆಗದ ಸತ್ಯ ಏನು ಅಂತ ಹೇಳಿದ್ರೆ, ಮೊದಲು ಬಂದವರಿಗೆಲ್ಲ ಬಾಗಿಲನ್ನ ತೆಗೆಯುವಂತ ಕೆಲಸ ಮಾಡಿದ್ರು. ಓ, ನಮ್ಮವರಲ್ವ ಅಲ್ಲಿ ದಾಳಿ ಮಾಡ್ತಾ ಇರೋದು, ಹಾಗೆ ಹೀಗೆ, ಅಥವಾ ನಾವು ಜಗತ್ತಿಗೆ ಹ್ಯೂಮನ್ ರೈಟ್ಸ್ ಅನ್ನ, ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿಯನ್ನ ಸಾರಿದ್ದೇವೆ ಅಂತ ಹೇಳಿ.
ಹೀಗೆ ಜಗತ್ತಿನ ಎಲ್ರಿಗೂ ಕೂಡ ಬಾಗಿಲನ್ನು ತೆಗೆದಂಥ ಸಂದರ್ಭದಲ್ಲಿ ಅವರು ಒಂದು ಕಟ್ಟುನಿಟ್ಟಿನ ಕಾನೂನನ್ನು ಮಾಡಿಕೊಳ್ಳಬೇಕಿತ್ತು. ನನ್ನ ದೇಶದಲ್ಲಿ ನನ್ನ ದೇಶದ ಪ್ರಜೆಗಳಿಗೆ ಯಾವ ಕಾನೂನು, ಹೊರಗಿನಿಂದ ಬಂದವ್ರಿಗೂ ಅದೇ ಕಾನೂನು, law of the land supreme ಅಂತ ಹೇಳಿ. ಇಲ್ಲ, ಪ್ರಾರಂಭಿಕ ಕಾಲಘಟ್ಟದಲ್ಲಿ ಅವರ ರೈಟ್ಸನ್ನು ಎತ್ತಿ ಹಿಡಿಬೇಕು ಅಂತ ಹೇಳಿ ನಿಮ್ಮ ಲಾ ಅಲ್ಲಿ ಫ್ಲೆಕ್ಸಿಬಿಲಿಟಿಯನ್ನು ತಂದುಕೊಂಡ್ರು. ಈ ಪರಿಣಾಮ ಏನಾಯಿತು, ಹೀಗೆ ಇಮಿಗ್ರೆಂಟ್ ಆಗಿ ಬಂದವರು, ನಮಗೆ ವಲಸಿಗರಾಗಿ ನಮಗೆ ನಿಲ್ಲುವುದಕ್ಕೆ ಜಾಗ ಕೊಡಿ ಅಂತ ಬಂದವರು ನಿಧಾನವಾಗಿ ಆ ಪ್ರದೇಶದಲ್ಲಿ, ಫ್ರಾನ್ಸ್ ಆಗಿರ್ಬೋದು, ಯುರೋಪಿನ ನಾನಾ ಭಾಗಗಳಲ್ಲಿ ತಮ್ಮ ಹಕ್ಕಿನ ಸ್ಥಾಪನೆಯನ್ನು ಪ್ರಾರಂಭ ಮಾಡಿದರು. ಅವರ ಪರ್ಸನಲ್ ಲಾಸ್ಗಳು ಸುಪ್ರೀಂ ಆಗಿರಬೇಕು, ಪ್ಯಾರಮೌಂಟ್ ಆಗಿರಬೇಕು, ಉಳಿದ ಕಾನೂನುಗಳು ಹಿನ್ನೆಲೆಗೆ ಸರಿಬೇಕು ಅನ್ನುವಂಥ ಆಶಯಕ್ಕೆ ಒಳಬಿದ್ರು. ಅದು ರ್ಯಾಡಿಕಲ್ ಫೋರ್ಸಸ್ ಆಗಿರ್ಬೋದು, ಇಮಿಗ್ರೆಂಟ್ಸ್ ಆಗಿ ಬಂದವರು ಒಂದು political strong force vote bank ಆಗಿ ಬಂದರು. ಇದರ ಪರಿಣಾಮ ಯುರೋಪಿನ ಒಳಗಡೆಯೇ ರೈಟ್ ವಿಂಗ್ ಅನ್ನುವಂಥದ್ದು ಸರ್ಜಿಗೆ ಕಾರಣ ಆಯಿತು ಮತ್ತು ಆಂಟೈ ಇಮಿಗ್ರೇಷನ್ ಅನ್ನುವಂಥ, ಆಂಟಿ ಇಮಿಗ್ರೆಂಟ್ಸ್ ಅನ್ನುವಂಥ ಪಾಲಿಸೀಸ್ಗಳಿಗೆ ಒತ್ತು ಕೊಡಬೇಕು ಅಂಥೇಳಿ ಅಲ್ಲಿನ ನಿವಾಸಿಗಳು ಬಂಡೆಳ್ಳಿಕ್ಕೆ ಶುರು ಮಾಡಿದರು. ಮತ್ತೆ ಮತ್ತೆ ಸ್ವೀಡನ್, ಡೆನ್ಮಾರ್ಕ್, ಇನ್ನೊಂದು ಮತ್ತೊಂದು, ಅಥವಾ ಇಂಗ್ಲೆಂಡ್ನಲ್ಲಿ ಇವರ ಇಮಿಗ್ರೇ ಇಮಿಗ್ರೆಂಟ್ಸ್ಗಳ ಕಾಟವನ್ನು ತಾಳಲಾರದೆ ಅನೇಕ ಅಲ್ಲಿನ ಸ್ಥಳೀಯರು ಆಗಾಗ ರಿಟ್ಯಾಲಿಯೇಟ್ ಮಾಡೋದನ್ನು ನಾವು ನೋಡಿರ್ತೀವಿ. ಸರಿ, ಇದೀಗ ಪೀಕ್ ಮೂಮೆಂಟಿಗೆ ಬಂದಿದೆ. ಫ್ರಾನ್ಸ್ನಲ್ಲಿಯೂ ಕೂಡ ಕಳೆದ ನಾಲ್ಕೈದು ವರ್ಷಗಳ ನೀವು ವಿದ್ಯಮಾನವನ್ನು ನೋಡಿದ್ರೆ ಹೀಗೆ ಇಮಿಗ್ರೆಂಟ್ಸ್ ಆಗಿ ಬಂದವರು ತಮ್ಮ ಮೂಲ ಕಾನೂನೇ ಇಲ್ಲಿರಬೇಕು. ಚಾರ್ಲಿ ಹೆಬ್ಡೋ ಕಾರ್ಟೂನಿನ ಮೇಲೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಗೆ ವ್ಯಾಲ್ಯೂ ಮಾಡ್ತಾ ಇರುವಂಥ ಯುರೋಪ್ನಲ್ಲಿ, ಫ್ರಾನ್ಸ್ನಲ್ಲಿ ಅದರ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ. ನಮ್ಮ ಪರ್ಸನಲ್ ಲಾಸನ್ನು ನೀವು ಎತ್ತಿ ಹಿಡಿಬೇಕು, ಅದನ್ನೇ ಪ್ಯಾರಮೌಂಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಸಂಘರ್ಷ. ಹೀಗೆ ನಡೀತಾ ಇದ್ದಂಥ ಸಂಘರ್ಷಕ್ಕೆ ಈ ಸಂದರ್ಭ ಒಂದು ಟ್ರಿಗರಿಂಗ್ ಪಾಯಿಂಟ್ ಸಿಕ್ಕಿದೆ. ಏನು, ಹಿಜಾಬ್ ಹಾಕ್ಕೊಂಡು ಒಲಿಂಪಿಕ್ಸಿಗೆ ಬರಬೇಡಿ ಅಂತ ಹೇಳಿದ್ರು. ಸೊ ನ್ಯಾಚುರಲಿ ಇದನ್ನು ಒಂದು ಕಾರಣ ಇಟ್ಕೊಂಡು ಐಸಿಸು ನೋಡಿ ನಮ್ಮನ್ನು ಹೇಗೆ ದಮನಿಸಲಾಗ್ತಾ ಇದೆ, ಇದೊಂದು ಗ್ಲೋಬಲ್ ಇವೆಂಟ್, ಇಲ್ಲಿ ನಾವೊಂದು ಏನಾದರೂ ಲ್ಯಾಂಡ್ ಮಾರ್ಕ್ ಆದಂಥ ಕೆಲಸವನ್ನ ಮಾಡಬೇಕು. ನೋ ಹಿಜಾಬ್ ಅಂತ ಹೇಳಿದ್ದು ಮತ್ತು ಇಮಿಗ್ರೇಷನ್ಗಳಿಗೆ ನಮ್ಮ ಇಲ್ಲಿ ನಾವು ಈ ನೆಲದಲ್ಲಿ ನಮ್ಮ ಮತವನ್ನು ಸ್ಥಾಪಿಸಬೇಕು, ಇಲ್ಲಿ ನಾವೇ ಪ್ಯಾರಮೌಂಟ್ ಆಗಬೇಕು, ಉಳಿದವರನ್ನ ಓಡಿಸಬೇಕು. ಮತ್ತು ಇಸ್ರೇಲ್ ಮತ್ತು ಹಮಾಸ್ ಯುದ್ಧದ ನಂತರ ಆಂಟಿ ಸೆಮಿಟಿಸಮ್ ಸೆಮಿಟಿಸಮ್ ಅನ್ನುವಂಥದ್ದು ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಆಂಟಿ ಸೆಮಿಟಿಸಮ್ ಅನ್ನುವಂಥದ್ದು ಯಾವಾಗಿತ್ತು? ಹಿಟ್ಲರ್ನ ಕಾಲದಲ್ಲಿ. When Hitler was there during nineteen thirty nine to nineteen forty five ಹೆಚ್ಚು ಕಡಿಮೆ ಈ ಅವಧಿಯ ಸೆಕೆಂಡ್ ವರ್ಲ್ಡ್ ವಾರ್ನ ಸಂದರ್ಭದಲ್ಲಿ ಜರ್ಮನಿ ಮತ್ತು ಇಟಲಿ ಈ ಪ್ರದೇಶದಲ್ಲಿ, ವಿಶೇಷವಾಗಿ ಜರ್ಮನಿಯಲ್ಲಿ ಎಲ್ಲ ಈ ಯಹೂದ್ಯರ ಮೇಲೆ, ಇಸ್ರೇಲಿಗಳ ಮೇಲೆ ದಾಳಿ ಮಾಡುವಂಥ ಕೆಲಸ. ಎರಡನೇದು ರ್ಯಾಡಿಕಲೈಸೇಷನ್. ಕೇವಲ ತಮ್ಮವರನ್ನು ಮಾತ್ರ ಅಲ್ಲ, ಯಾರೆಲ್ಲ ಈ ಕ್ರಿಶ್ಚಿಯಾನಿಟಿಯನ್ನು ಫಾಲೋ ಮಾಡ್ತಾ ಇದ್ರೋ ಅವರನ್ನು ಕೂಡ ಮತಾಂತರಿಸಿ ರ್ಯಾಡಿಕಲೈಸ್ ಮಾಡುವಂಥ ಕೆಲಸ. ಎರಡನೇದು ಫ್ರಾನ್ಸ್ ತಾನು ಧರ್ಮ ನಿರಪೇಕ್ಷ ಅನ್ನುವಂಥ ಹಾರ್ಡ್ ಕೋರ್ ಧರ್ಮ ನಿರಪೇಕ್ಷ ಸೆಕ್ಯುಲರ್ ಅಂತ ಹೇಳ್ತಾ ಹೇಳ್ತಾ ತಮ್ಮ ಜನರನ್ನ ಸೆಕ್ಯುಲರ್ ಮಾಡುವ ಪ್ರಯತ್ನ ಪಡ್ತು. ಆ ಅವಕಾಶವನ್ನ ರ್ಯಾಡಿಕಲ್ ಫೋರ್ಸಸ್ಗಳನ್ನು ಬಳಸಿಕೊಂಡು ಮತಾಂತರ ಮಾಡಿ ಅವರನ್ನೇ ಅವರನ್ನೇ ಐಸಿಸಿನ ದಾಳಗಳಾಗಿ, ಸೆಕ್ಸ್ ಸ್ಲೇವ್ಸ್ಗಳಾಗಿ ಬಳಸಿಕೊಂಡಂತ ಅನೇಕ ಅನೇಕ ದಾಖಲೆಗಳು, ವರದಿಗಳು ಜಸ್ಟ್ ಗೂಗಲ್ ಮಾಡಿದ್ರೆ ಸಿಗುತ್ತೆ. ಕೊನೆಯದಾಗಿ ಟೋಕಿಯೋ Olympics ಆಗುವಾಗಲೂ ಕೂಡ ಸೈಬರ್ ಅಟ್ಯಾಕ್ಸ್ ತುಂಬಾ ಆಗ್ತಾ ಇತ್ತು. ಮಿಸ್ಇನ್ಫಾರ್ಮೇಶನ್ ಅನ್ನ ಸ್ಪ್ರೆಡ್ ಮಾಡುವಂಥದ್ದು ಅಥವಾ ಈ ಟಿಕೆಟ್ ಸೆಲ್ಲಿಂಗ್ ಅನ್ನ ಮ್ಯಾನಿಪುಲೇಟ್ ಮಾಡುವಂಥದ್ದು, ಈ ಥರದ್ದೆಲ್ಲ ಮಾಡುವ ಸಂದರ್ಭದಲ್ಲಿ ಏನಾಗುತ್ತೆ, ಯಾವುದೋ ಒಬ್ಬ ಭಯೋತ್ಪಾದಕನೋ ಯಾವುದೋ ಒಂದು ಸೆಕ್ಯೂರಿಟಿ ಬ್ರೀಫಿಂಗ್ ಇರುವ ಕಡೆ ಅಥವಾ ಸೆಕ್ಯೂರಿಟಿ ಚೆಕ್ ಪೋಸ್ಟ್ ಇರುವ ಕಡೆ ಸೈಬರ್ ಅಟ್ಯಾಕ್ಗಳ ಮೂಲಕ ಅಲ್ಲಿ ಭಯೋತ್ಪಾದಕನಿಗೆ ಎಂಟ್ರಿ ಎಲ್ಲ ಸಿಕ್ಕಿಬಿಟ್ರೆ ಭಯೋತ್ಪಾದನಾ ಚಟುವಟಿಕೆ ಮಾಡುವಂಥದ್ದು ಬಹಳ ಸುಲಭ ಆಗುತ್ತೆ. ಯಾವುದೇ ದೇಶ ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನು ಅಂತ ಹೇಳಿದ್ರೆ, ಯಾರಿಗಾದ್ರೂ ಅವಕಾಶ ಕೊಡಿ. ಇವತ್ತು ವೆಸ್ಟ್ ಬೆಂಗಾಲ್ ರಾಜ್ಯ ಕೇಂದ್ರವನ್ನು ಲೆಕ್ಕಿಸದೆ ಹೇಳ್ತಾ ಇದೆ, ಬಾಂಗ್ಲಾದೇಶದಿಂದ ಯಾರಾದರೂ ಬಂದ್ರೆ ಅಲ್ಲಿ ಅನ್ರೆಸ್ಟ್ ಇದೆ, ನಾವು ಸ್ವಾಗತಿಸ್ತೇವೆ ಅಂತ. ತಪ್ಪಿಲ್ಲ. ಯು ಎನ್ ಕನ್ವೆನ್ಷನ್ ಅನ್ನ ಹೇಳುತ್ತೆ, ನಾನು ಇಲ್ಲಿ ಅವಕಾಶವನ್ನು ಕೊಡ್ತೀನಿ, ತಪ್ಪಿಲ್ಲ. ಆದರೆ ಬಹಳ ಸ್ಪಷ್ಟವಾಗಿ ಅದಕ್ಕೆ ಅವರನ್ನ ವಾಪಸ್ ಯಾವಾಗ ಕಳಿಸ್ತೀವಿ ಅನ್ನುವಂಥ ರೋಡ್ ಮ್ಯಾಪ್ ಇಲ್ಲದೆ ಹೊರತು ನೀವು ಇರೋರನ್ನೆಲ್ಲ ಕರ್ಕೊ ಕರ್ಕೊಂಡ್ರೆ ಇಲ್ಲಿ ಇರುವವರ ಸಮಸ್ಯೆಗೆ ಸರಿಯಾದಂಥ ರೀತಿಯಲ್ಲಿ ಸ್ಪಂದನೆ ಸಿಗದೆ ಇರುವಾಗ ಹೊಸದಾದಂಥ ತಲೆನೋವನ್ನ ನೀವು ತಲೆ ಮೇಲೆ ಹೊತ್ಕೊಂಡಾಗುತ್ತೆ. ಇದರಿಂದ ಕ್ರೈಸಿಸ್ ಅಲ್ಲದೆ ಮತ್ತೇನೂ ಬರೋದಿಲ್ಲ. ನೀವು ಯಾರನ್ನಾದ್ರೂ ಕರೆಸಿಕೊಳ್ತೀರಿ, ಟೆಂಪರರಿ ಆಶ್ರಯ ಕೊಡ್ತೀರಿ ಅಂದರೆ ಅಲ್ಲಿ ನಿಮ್ಮ ಹತ್ರ ರೋಡ್ ಮ್ಯಾಪ್ ಮತ್ತು ಅದಕ್ಕೆ ಕ್ಲಿಯರ್ ಆದಂಥ ಕ್ಲಿಯರ್ ಆದಂಥ ಗೈಡ್ಲೈನ್ ಇರಬೇಕು. ಈ ಅವಧಿಯ ನಂತರ ನೀವು ವಾಪಸ್ ಹೋಗಬೇಕು, ನೀವು ಇಲ್ಲೇ ಬಂದು ಇದ್ದು ಬಿಡುವಂಥದ್ದಲ್ಲ. ಯುರೋಪಿನ ಸಂದರ್ಭದಲ್ಲಿಯೂ ಕೂಡ ಇದೇ ಆಗ್ಬೇಕಾಗಿತ್ತು. ಇಮಿಗ್ರೆಂಟ್ಸ್ ಆಗಿ ಬಂದಿದ್ದೀರಿ, ನಿಮ್ ಇನ್ನಷ್ಟು ಸಮಯ ಗೌರವಯುತವಾಗಿ ಬಾಳ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ, ಮತ್ತೆ ನಿಮ್ಮ ಮಣ್ಣಿಗೆ ಕಳಿಸಿಕೊಡುವಂಥ ಜವಾಬ್ದಾರಿ ನಮ್ಮದು. ವೆಸ್ಟ್ ಆಗಿ ನಾವು ಏನಾದರೂ ಮಾಡಬಹುದಾ? ಸೂಪರ್ ಪವರ್ಸ್ ಅಲ್ವಾ, they could have tried. ಅಥವಾ ನಿಮ್ಮನ್ನು ವಾಪಸ್ ಕಳಿಸಿಕೊಡ್ಲಿಕ್ಕೆ ನಿಮ್ಮ ನೆಲಕ್ಕೆ ಕಳಿಸಿ ಅಲ್ಲಿ ಸ್ಟೆಬಿಲಿಟಿಯನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಏನಾದರೂ ನಮ್ಮ ಕಡೆಯಿಂದ ಸಹಾಯ ಮಾಡ್ಬೋದಾ? Not meddling. ಯಾಕಂದ್ರೆ ಇಲ್ಲೆಲ್ಲ ಐಸಿಸ್ ನಂಬುವಂಥದ್ದು ಅಥವಾ ಈ ಮುಸ್ಲಿಂ ವರ್ಲ್ಡ್ ನಂಬುವಂಥದ್ದು, ಅರಬ್ ವರ್ಲ್ಡ್ ಲಾರ್ಜರ್ ಮಿಡ್ಲ್ ಈಸ್ಟಿನಲ್ಲಿ ಅಥವಾ ಆಫ್ರಿಕನ್ ನೇಷನ್ಸ್ ಅಲ್ಲಿ ಎಲ್ಲ ಕ್ರೈಸಿಸ್ಗೂ ವೆಸ್ಟಿನ ಇಂಟರ್ಫಿಯರೆನ್ಸೇ ಕಾರಣ. ವೆಸ್ಟಿನವರೇ ನಮ್ಮ ಮೇಲೆ ಅತಿಯಾದಂಥ ದಬ್ಬಾಳಿಕೆಯನ್ನು ಮಾಡಿದ್ದು ಅಥವಾ ಇಸ್ರೇಲ್ನಂಥ ದೇಶದ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಅವರಿಗೆ ವೆಪನ್ ಸಪ್ಲೈ ಮಾಡ್ಕೊಂಡು ನಮ್ಮೆಲ್ಲರ ಮೇಲಿನ ಕ್ರೌರ್ಯಕ್ಕೆ ವೆಸ್ಟೇ ಕಾರಣ ಆಗ್ತಾ ಇದೆ. ಹಾಗಾಗಿ ಆಂಟೈ ವೆಸ್ಟ್ ಪಾಲಿಸಿ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಗಣನೀಯವಾಗಿ anti West anti West sentiment ಈ ಸಂದರ್ಭದಲ್ಲಿ ಟ್ರಿಗರ್ ಆಗಿ ಅಥವಾ ಈ ಸಂದರ್ಭದಲ್ಲಿ ಮತ್ತಷ್ಟು ಮುಂಚೂಣಿಗೆ ಬಂದು ಒಂದು ದೊಡ್ಡ ಇವೆಂಟ್ ಆಗುವಾಗ ದೊಡ್ಡ ಸದ್ದು ಮಾಡುವಂಥ ಅವಕಾಶ ಸಿಗುತ್ತಲ್ಲ ಅಂಥೇಳಿ ದುರ್ಮಾರ್ಗಗಳ ಮೂಲಕ ಇಲ್ಲಿಗೆ ಸೆಕ್ಯೂರಿಟಿ ಥ್ರೆಟ್ ಅನ್ನ ಮಾಡುವಂಥ ಸಾಧ್ಯತೆಗಳು ಇದೆ. ಇದನ್ನೇ ಎಲ್ಲ ಎಕ್ಸ್ಪರ್ಟ್ಸ್ಗಳು, ಎಲ್ಲ ಸೆಕ್ಯೂರಿಟಿ ಅನಲಿಸ್ಟ್ಗಳು ಹೇಳ್ತಾ ಇದ್ದಾರೆ. ನಾವು ಒಂದ್ಸತಿ ಹೀಗೆ ಪ್ಯಾರಿಸ್ ಮ್ಯಾಪ್ ಅನ್ನು ನೋಡುವಂಥ ಪ್ರಯತ್ನ ಮಾಡೋಣ, ಅಥವಾ ಫ್ರಾನ್ಸಿನ ಮ್ಯಾಪ್. ಫ್ರಾನ್ಸ್ ಜೊತೆಗೆ ಯಾವುದೆಲ್ಲ ದೇಶಗಳು ಗಡಿಯನ್ನ ಶೇರ್ ಮಾಡುತ್ತೆ ಬ್ರೀಫ್ ಆಗಿ ನೋಡ್ಕೊಳ್ಳಿ. ಮತ್ತು ಇದೇ ಈ ಈ ಯು ಕೆ ವರ್ಸಸ್ ಫ್ರಾನ್ಸ್ ಒಂದು ಸಂದರ್ಭದಲ್ಲಿ ನೆಪೋಲಿಯನ್ ಬೊನಪಾರ್ಟೆಯ ಸಂದರ್ಭದಲ್ಲಿ ಆತ ಸಿ ಪಾಲಿಸಿಯನ್ನ ಹೇಗೆಲ್ಲ ಬ್ಲಾಕೇಡ್ ಮಾಡ್ತಾ ಇದ್ದ, ಇಂಗ್ಲೆಂಡಿಗೆ ಒಂದು ರೀತಿಯ ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು. ಈ ಇಂಗ್ಲಿಷ್ ಚಾನಲನ್ನು ಹೇಗೆ ಬಳಸ್ಕೊಳ್ತಾ ಇದ್ದ, ಅಟ್ಲಾಂಟಿಕ್ ಓಷನನ್ನು ಹೇಗೆ ಬಳಸ್ಕೊಳ್ತಾ ಇದ್ದ, ಮತ್ತು ಆಗೆಲ್ಲ ಹೇಳ್ತಾ ಇದ್ದವರು ಯಾರ ಹತ್ರ ಎಲ್ಲ ಸಿ ಮೇಲೆ ಕಂಟ್ರೋಲ್ ಇದೆ ಅವರು ವಿಶ್ವವನ್ನು ಆಳಲಿಕ್ಕೆ ಸಾಧ್ಯ ಅಂತ ಹೇಳಿ. ಆ ನಂತರದಲ್ಲಿ ನಡೆದಂಥ ಫ್ರಾನ್ಸ್ ಫ್ರೆಂಚ್ ರೆವಲ್ಯೂಷನ್ ಇರ್ಬೋದು, ಬೆಲ್ಜಿಯನ್, ಆಮೇಲೆ Germany, Switzerland, Italy, first world war, second world ವಾರ್ನ ಸಂದರ್ಭದ ರೋಲ್ಸ್ ಇರ್ಬೋದು. ಇವತ್ತು ಫ್ರಾನ್ಸ್ ಅಂದರೆ ಅದು ಬೇರೆ ಬೇರೆ ಕಾರಣಗಳಿಂದ ಐಫಿಲ್ ಟವರಿಂದ ಹಿಡಿದು ಬೇರೆ ದೊಡ್ಡ ದೊಡ್ಡ ಬಿಗ್ ಬ್ರ್ಯಾಂಡ್ಸ್ ಅಂತ ಏನು ಹೇಳ್ತೀವಿ, ಫ್ಯಾಷನ್ ಶೋಸ್ ಅಂತ ಹೇಳ್ತೀವಿ, ಅಥವಾ ಇನ್ನಿತರ ಕಾರಣಗಳಿಂದ ಫ್ರಾನ್ಸ್ ಅನ್ನುವಂಥದ್ದು ಯಾವಾಗಲೂ ಪಾಪ್ಯುಲಾರಿಟಿಯನ್ನು ಕಾಯ್ದುಕೊಂಡಿರುತ್ತೆ, ಸೂಪರ್ ಪವರ್ ಅನ್ನುವಂಥದ್ದು. ಮತ್ತು ನಮ್ಮ ದೇಶಕ್ಕೆ ವಿಮಾನಗಳನ್ನು ನಾವು ತರಿಸ್ಕೊಳ್ತಾ ಇರುವಂಥದ್ದು ದಸಾಲ್ಟ್ ಏವಿಯೇಷನ್ ಅಗೈನ್ ಫ್ರಾನ್ಸ್ನಿಂದಲೇ. ಸೊ ಭಾರತ ಮತ್ತು ಫ್ರಾನ್ಸಿನ ಸಂಬಂಧ ಅನ್ನುವಂಥದ್ದು ಎರಡು ಸಾವಿರದ ಹದಿನಾಲ್ಕರಿಂದ ಮತ್ತಷ್ಟು ಡೀಪನ್ ಆಗಿ ಹೋಗ್ತಾ ಇದೆ. ಅದಲ್ಲದೆ ಯುರೋಪಿನ ಸಂದರ್ಭದಲ್ಲಿ ಫ್ರಾನ್ಸಿನ ರೋಲನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಎನಿ how, ಇವತ್ತು ದೊಡ್ಡ ಒಲಿಂಪಿಕ್ನಂಥ ಇವೆಂಟ್ನಲ್ಲಿ ಈ ಎಲ್ಲ ಕಾರಣಗಳಿಂದ ಸೆಕ್ಯೂರಿಟಿ ಚಾಲೆಂಜ್ ಅನ್ನುವಂಥದ್ದು ಒಡಮೂಡಿದೆ. ಬಹುಶಃ ಯುರೋಪಿನ ಮುಂದೆ, ಜಗತ್ತಿನ ಮುಂದೆ ಹಾಗೂ ಎಲ್ಲ ದೇಶಗಳಿಂದ ಯಾರೆಲ್ಲ ಅಥ್ಲೀಟ್ಸ್ಗಳನ್ನು ಕಳಿಸಿಕೊಟ್ಟಿದ್ದಾರೆ ಅವರಿಗೆಲ್ಲ ಇರುವಂಥದ್ದು ಒಂದೇ, ಸೇಫ್ ಆಗಿ ನಡೀಲಿ, ನಮ್ಮ ಅಥ್ಲೀಟ್ಸಿಗೆ ಏನು ಆಗದೇ ಇರಲಿ, Olympics ಮುಗಿದು ವಾಪಸ್ ಬಂದಮೇಲೆ ಮತ್ತೆ ಬೇರೆ ಬೇರೆ ಚಾಲೆಂಜಸ್ಗಳನ್ನು ಹೇಗಿದೆ ಅದನ್ನು ಫೇಸ್ ಮಾಡುವಂಥ ಪ್ರಯತ್ನ ಮಾಡೋಣ ಅಂತ ಹೇಳಿ. ಚರ್ಚೆ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೇನೆ. ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೋಸ್ಕರ ಧನ್ಯವಾದ. ನಮಸ್ಕಾರ. ಜೈ ಹಿಂದ್. Shreyanka S Ranade. Thank you.